ನಮಸ್ಕಾರ. ಮತ್ತೊಂದು ಕಾಯ್ದೆ ಸಂಬಂಧಪಟ್ಟಂಥ ವಿಷಯನ ನಿಮಗೆ ಪರಿಚಯ ಮಾಡಿಕೊಡೋದಕ್ಕೆ ನಿಮ್ಮ ಮುಂದೆ ಬಂದು ಕೂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಒಂದು ಅರಿಕೆ ಏನಂದರೆ, ಯಾರ್ಯಾರು ನನ್ನ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ, ಮೆಚ್ಕೊಳ್ತಾ ಇದ್ದೀರಾ, ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬರ್ಗಳಾಗಿ ಚಂದಾದಾರರಾಗಿ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಅತ್ಯಂತ ಶೀಘ್ರವಾಗಿ ಹಣ ವಸೂಲಿ ಮಾಡ್ತಕ್ಕಂಥ ಒಂದು ದಾವಾದ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೀನಿ. ಶೀಘ್ರ ವಸೂಲಿ ಹೇಗೆ ಅಂತ ನಿಮಗೆಲ್ಲ ಗೊತ್ತಿದೆ. ರೆಗ್ಯುಲರ್ ಸೂಟ್ ಹಾಕ್ತೀವಿ ನಾವು, ಒರಿಜಿನಲ್ ಸೂಟ್ ಅಂತ ಕರಿತೀವಿ ಅಲ್ವಾ? ಆರ್ಡರ್ ಸೆವೆನ್ ರೂಲ್ ಒನ್ನಲ್ಲಿ ಹಾಕ್ಬಿಟ್ಟು ದಾವಾ ಹಾಕ್ತೀವಿ. ಪ್ರತಿವಾದಿ ಹಾಜರಾಗ್ತಾರೆ, ತಕರಾ ರಿಟರ್ನ್ ಸ್ಟೇಟ್ಮೆಂಟ್ ಹಾಕ್ತಾರೆ, ಇಬ್ಬರದ್ದು ಎವಿಡೆನ್ಸ್ ಆಗುತ್ತೆ, ಆರ್ಗ್ಯುಮೆಂಟ್ ಆಗುತ್ತೆ, ಜಡ್ಜ್ಮೆಂಟ್ ಆಗುತ್ತೆ. ಇದು ಮಾಮೂಲಿ. ಇದಕ್ಕೆ ವ್ಯತಿರಿಕ್ತವಾದಂಥ ಒಂದು ದಾವಾ ಇದೆ, ಅದನ್ನು ನಾವು ಸಮ್ಮರಿ ಸೂಟ್ ಅಂತ ಕರಿತೀವಿ, ಸಮ್ಮರಿ ದಾವಾ ಅಂತ ಕರಿಬಹುದು, ಆಯಿತಾ? ಅಲ್ಲಿ ಸಮ್ಮರಿ ಪ್ರೊಸೀಜರ್ ಇರುತ್ತೆ, ಅಂದರೆ ಸಂಕ್ಷಿಪ್ತವಾದ ಪ್ರೊಸೀಜರು. ಇದು ಒರಿಜಿನಲ್ ಏನು ರೆಗ್ಯುಲರ್ ಸೂಟ್ ಇರುತ್ತಲ್ಲ ಅದಕ್ಕೆ ವಿರುದ್ಧವಾದಂಥ ಒಂದು ಸೂಟು. ಇದಕ್ಕೆ ಸಮ್ಮರಿ ದಾವಾ ಅಂತ ಕರಿತೀವಿ, ಸಮ್ಮರಿ ಸೂಟ್ ಅಂತ ಸಿ ಪಿ ಸಿನಲ್ಲಿ ಕರೀಲಾಗುತ್ತೆ. ಇಲ್ಲಿ ಈ ಒಂದು ಕೋರ್ಟ್ನಲ್ಲಿ ನೀವು ಹಣ ವಸೂಲಿಯ ಒಂದು ದಾವಾಗಳನ್ನು ಹಾಕ್ಕೋಬೋದು. ಯಾವ ಆಧಾರದ ಮೇಲೆ ಅಂದರೆ, ನೀವು ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ಸ್ ಅಂತ ಹೇಳ್ತೀವಲ್ಲ, promissory note, bill of exchange, ಹುಂಡೀಸು, ಅಥವಾ ಚೆಕ್ಕಿನ ಆಧಾರದ ಮೇಲೆ ಕೊಟ್ಟಿದ್ದು, ಅಥವಾ ಲೋನ್ ಅಗ್ರಿಮೆಂಟು, ಯಾವುದೇ ಬರವಣಿಗೆಯಲ್ಲಿ ಲೋನ್ ಕೊಟ್ಟಂಥ ಪ್ರಕರಣಗಳು, ಇವನ್ನೆಲ್ಲ ಈ ಕೋರ್ಟಿಗೆ ತರ್ಬೋದಾಗತ್ತೆ. ಹಣ ವಸೂಲಿ ಮಾತ್ರ, ಮತ್ತು ಬೇರೆ ವಿಷಯದಲ್ಲಿ ತರೋಕ್ಕಾಗಲ್ಲ. ಹಣ ವಸೂಲಿಗೆ ಮಾತ್ರ ಹೋಗಬೇಕಾಗತ್ತೆ. ಆದರೆ ಅದರಲ್ಲಿ ಕೆಲವು ಷರತ್ತುಗಳಿದೆ. ಆ ಷರತ್ತುಗಳು ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಆ ಷರತ್ತುಗಳನ್ನು ನೀವು ಪೂರೈಸಿದರೆ ದಾವಾ ಹಾಕ್ಕೋಬೋದು, ಒಂದು ತಿಂಗಳಲ್ಲಿ ಜಡ್ಜ್ಮೆಂಟ್ ತೊಗೋಬೋದು ನೀವು, ಆಯಿತಾ? ಆದರೆ ಮತ್ತೊಂದು ವಿಷಯ, ಇದು ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಕೋರ್ಟ್ಗಳಲ್ಲೂ ಈ ಸಮ್ಮರಿ ಸೂಟನ್ನು ಹಾಕ್ಬೋದು. ಆದರೆ ರಾಜ್ಯದ ಬೇರೆ ಬೇರೆ ಪ್ರದೇಶಗಳಲ್ಲಿ ಹೈಕೋರ್ಟ್ ಏನಾದರೂ ನೋಟಿಫೈ ಮಾಡಿ ನೋಟಿಫೈ ಮಾಡಿ ಇಂತಿಂಥ ಕೋರ್ಟ್ಗಳಲ್ಲಿ ಸಮ್ಮರಿ ಸೂಟ್ ಹಾಕ್ಬೋದು ಅಂತ ಮೊದಲೇ ತಿಳಿಸಿದರೆ ಆಗ ಸಮ್ಮರಿ ಸೂಟ್ ಹಾಕ್ಬೋದು, ಇಲ್ಲ ಸಮ್ಮರಿ ಸೂಟ್ ಹಾಕಕ್ಕೆ ಬರಲ್ಲ, ರೆಗ್ಯುಲರ್ ಸೂಟೇ ಹಾಕಬೇಕಾಗತ್ತೆ ನೀವು, ಗೊತ್ತಾಯ್ತಾ? ಬೆಂಗಳೂರಲ್ಲಂತೂ ಸಮ್ಮರಿ ಸೂಟ್ ಹಾಕ್ಬೋದು. ಇಲ್ಲಿ ಸಿಟಿ ಸಿವಿಲ್ ಕೋರ್ಟ್ಗೆ ಮತ್ತು ಬೇರೆ ಸಿವಿಲ್ ಕೋರ್ಟ್ಗಳಿಗೂ ಅಧಿಕಾರ ಇದೆ, ಆಯಿತಾ? ಇದು ಒಂದು ಕಡೆ ಇರಲಿ. ನಿಮಗೀಗ ಒಂದು ಸಾಲ ಕೊಟ್ಟಿದ್ದೀರಾ, ಪ್ರಾಮಿಸರಿ ನೋಟ್ ಬರ್ಸ್ಕೊಂಡಿದ್ದೀರಾ, ಅಥವಾ ಅಗ್ರಿಮೆಂಟ್ ಬರ್ಸ್ಕೊಂಡಿದ್ದೀರಾ, ಅಥವಾ ಚೆಕ್ ಇಟ್ಕೊಂಡಿದ್ದೀರಾ. ನೀವು ಸಾಲ ವಸೂಲಿ ಮಾಡಬೇಕಪ್ಪ ಡಿಫೆಂಟಿಂದ, ಗೊತ್ತಾಯ್ತಾ? ಅವ್ರು ಕೊಡ್ತಾ ಇಲ್ಲ, ನಿಮ್ಮ ಲಿಮಿಟೇಷನ್ ಮೀರಿ ಹೋಗುತ್ತೆ ಮೂರು ವರ್ಷ, ಅಷ್ಟರೊಳಗೆ ದಾವ ಹಾಕಬೇಕು, ಆಯಿತಾ? ಈಗ ಸಮ್ಮರಿ ಸೂಟನ್ನು ನೀವು ಕೋರ್ಟಿನ ಮುಂದೆ ಹಾಕ್ಬೇಕಾದ್ರೆ ನಮ್ಮ ಮಾಮೂಲಿ order seven rule one C P ಸಿಲಿ ಹಾಕ್ತೀವಿ ದಾವಾನ. ಇದನ್ನು ಏನು ಮಾಡಬೇಕಾಗತ್ತೆ, ವಿಶೇಷವಾಗಿ ಇದು ಇದು ಸಮ್ಮರಿ ಸೂಟು, ಇದನ್ನು ಆರ್ಡರ್ ತರ್ಟಿ ಸೆವೆನ್ ಮೂವತ್ತೇಳು ಸಿ ಪಿ ಸಿಯ ಕೆಳಗಡೆ ಹಾಕಲಾಗಿದೆ ಅಂತ ಬರೀಬೇಕು. ಆರ್ಡರ್ ತರ್ಟಿ ಸೆವೆನ್ ರೂಲ್ ಟೂನಲ್ಲಿ ಬರುತ್ತೆ, ಗೊತ್ತಾಯ್ತಾ? ಹಾಕಲಾಗಿದೆ ಅಂತ ಬರೀಬೇಕು. ಅವಾಗ ಕೋರ್ಟಿಗೆ ಗೊತ್ತಾಗುತ್ತೆ ಇದು ಸಮ್ಮರಿ ದಾವಾ ಅಂತ. ನೀವು ಹಾಕಿದ ತಕ್ಷಣ ಏನು ಮಾಡ್ತಾರೆ ಕೋರ್ಟಲ್ಲಿ, ಡಿಫೆಂಡೆಂಟಿಗೆ, ಪ್ರತಿವಾದಿಗೆ ಸಮನ್ಸ್ ಕಳಿಸ್ತಾರೆ. ಸಮನ್ಸ್ ಕಳಿಸಿ ಆ ಸಮನ್ಸು ತಲುಪಿದ ಹತ್ತು ದಿನಗಳ ಒಳಗಾಗಿ ಆತ ಕೋರ್ಟಿಗೆ ಬರಬೇಕು. ಅದು ಅದು ಬೇರೆ ಕೋ ರೆಗ್ಯುಲರ್ ಒರಿಜಿನಲ್ ಸೂಟಿಗೆ ಕೊಡ್ತಾರಲ್ಲ ಆ ಥರ ಸಮನ್ಸ್ ಅಲ್ಲ, ಬೇರೆ ಸಮನ್ಸ್ ಇದು. ಆತನಿಗೆ ತಲುಪಿದ ತಕ್ಷಣ ಆತ ಹತ್ತು ದಿನದ ಒಳಗೆ, ತಲುಪಿದ ದಿನದಿಂದ ಹತ್ತು ದಿನದ ಒಳಗೆ ಕೋರ್ಟಿಗೆ ಅಪಿಯರ್ ಆಗಬೇಕು. ಆಯಿತಾ? ಕೋರ್ಟಿಗೆ ಅಪಿಯರ್ ಆದರೆ ಕೋರ್ಟಿಗೆ ಬಂದ ದಿವಸ ಅವನೇನು ಮಾಡಬೇಕು, ತಾನು ಬಂದಿದ್ದೀನಿ ಅಂತ ಕೋರ್ಟಿಗೆ ತಿಳಿಸ್ಬೇಕು. ಮತ್ತು ಎದುರುಗಡೆ ಯಾರು ವಾದಿಗಳಿದಾರಲ್ಲ ಅವರಿಗೆ ನಾನು ಹಾಜರಾಗಿದ್ದೀನಿ ಅಂತ ಒಂದು ಅಪ್ಲಿಕೇಶನ್ ಮೆಮೊ ಕೋರ್ಟಿಗೆ ಹಾಕ್ತಾರಲ್ಲ, ಅದಕ್ಕೆ ಕಾಪಿ ಕೊಡಬೇಕಾಗುತ್ತೆ. ಅಲ್ಲಿಗೆ ಅಪಿಯರೆನ್ಸ್ ಆಯಿತು ಹತ್ತು ದಿನ. ನಂತರದಲ್ಲಿ ಕೋರ್ಟ್ನಿಂದ ಅವನಿಗೆ ಇನ್ನೊಂದು ಸಮನ್ಸ್ ಕೊಡಲಾಗುತ್ತೆ, ಅದು ಸಮನ್ಸ್ ಆಫ್ ಜಡ್ಜ್ಮೆಂಟ್ ಅಂತ. ಗೊತ್ತಾಯ್ತಾ? ಈ ಕೇಸಲ್ಲಿ ತಕ್ಷಣ ಜಡ್ಜ್ಮೆಂಟ್ ಮಾಡಬಹುದೇ ಅಥವಾ ನೀವು ಈ ಕೇಸನ್ನು ವಿರೋಧಿಸೋದಕ್ಕೆ ಬಹಳ ಬಲವಾದ ಕಾರಣಗಳು, ಡಿಫೆನ್ಸ್ ಏನಾರ ಇದೆಯಾ ಹೇಳಿ ಅಂತ ಕೋರ್ಟ್ ಕೇಳುತ್ತೆ ನಿಮ್ಮನ್ನು, ಅಂದರೆ ಪ್ರತಿವಾದಿನ. ಆತನಿಗೆ ಮತ್ತೆ ಹತ್ತು ದಿನ ಟೈಮ್ ಇರುತ್ತಷ್ಟೆ. ಹತ್ತು ದಿನದ ಒಳಗೆ ಆತ ಅಫಿಡವಿಟ್ ಮೂಲಕ ಕೋರ್ಟ್ ಮುಂದೆ ಹೇಳಬೇಕಾಗತ್ತೆ ತನಗೆ ಈ ಈ ಕೇಸ್ನಲ್ಲಿ ತೆಗೆದುಕೊಳ್ಳಲು ಇರಬೇಕಾ ಇರುವ ಇರುವ ಡಿಫೆನ್ಸು, ಅಂದರೆ ಈ ದಾವಾ ಏನು ವಾದಿ ಹಾಕಿದ್ದಾರೆ ಅದು ವಿರೋಧ ಮಾಡೋಕ್ಕೆ ಏನೇನು ಕಾರಣಗಳಿದೆ ಅಂತ ಹೇಳಬೇಕಾಗತ್ತೆ. ಆತ ಸರಿಯಾದ ಕಾರಣಗಳನ್ನು ವಿರೋಧಿಸೋದಕ್ಕೆ ನೀಡಿ ಅಫಿಡವಿಟ್ ಹಾಕಬೇಕು. ಆ ಅಫಿಡವಿಟ್ನ ಪರಾಂಬಲೆ ಒಂದು ಏನು ನೋಡಿಬಿಟ್ಟು ಕೋರ್ಟಿಗೆ ಅನಿಸಿದರೆ ಈ ಥರ ಸುಮ್ಮನೆ ನಾಮಕಾವಸ್ಥೆ ಕೇಸಿಗೋಸ್ಕರ ಒಂದು ದಾಕ್ ಒಂದು ತಕರಾರು ಹಾಕಬೇಕು ಅನ್ನೋ ಕಾರಣಕ್ಕೆ ತಕರಾರು ಕೊಟ್ಟಿದ್ದಾರೆ, ಇದರಲ್ಲಿ ಏನು ಹುರುಳಿಲ್ಲ, ಗೊತ್ತಾಯ್ತಾ? ಆ ಒಂದು ಡಿಫೆನ್ಸನ್ನು ಎತ್ಕೊಳ್ಳೋದಕ್ಕೆ ಇವ್ರಿಗೆ ಅವಕಾಶ ಕೊಡೋಕ್ಕೆ ಸಾಧ್ಯವಿಲ್ಲ, ಆ ರಕ್ಷಣೆ ತೊಗೊಳಕ್ಕೆ ಸಾಧ್ಯ ಇಲ್ಲ, ಗೊತ್ತಾಯ್ತಾ? ಇದು ಗಂಭೀರವಾದ ಒಂದು ಡಿಫೆನ್ಸ್ ಅಲ್ಲ, ವಿರೋಧಕ್ಕೆ ವಿರೋಧ ಅಷ್ಟೇ ವಿನಃ ಆದ್ರಿಂದ ಅಂಥೇಳಿ ವಾದಿಗೆ ತಾವು ಕೋರ್ಟ್ನಲ್ಲಿ ಮುಂದುವರಿಬೋದು ಅಂತ ಪರ್ಮಿಷನ್ ಕೊಡ್ಬೋದು. ಈ ಪ್ರತಿವಾದಿಗೆ ನೀವು ಈ ಕೇಸಲ್ಲಿ ಕಂಟೆಸ್ಟ್ ಮಾಡೋಕ್ಕೆ ಬರಲ್ಲ, ವಿರೋಧ ಮಾಡೋಕ್ಕೆ ಬರಲ್ಲ ಈ ದಾವಾದಲ್ಲಿ ಅಂತ ಹೇಳಿ ಅವರ ಒಂದು ರಿಕ್ವೆಸ್ಟನ್ನು ವಜಾ ಮಾಡ್ಬೋದು. ಒಂದು ವೇಳೆ ಆ ರೀತಿ ಕೋರ್ಟು ಪ್ರತಿವಾದಿಗೆ ಯಾವುದೇ ಕಾರಣಗಳಿಲ್ಲ, ಸರಿಯಾದ ಕಾರಣ, ಗಂಭೀರವಾದ ಕಾರಣ ಇಲ್ಲ ಈ ದಾವಾ ವಿರೋಧಿಸೋಕ್ಕೆ ಅಂತ ಅವರ ಮನವಿನ ರಿಕ್ ವಜಾ ಮಾಡಿದರೆ, ಆಗ ಪ್ಲೈಂಟಿಫ್ಗೆ ಅವರ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಒಂದು ಸಂಕ್ಷಿಪ್ತವಾದ ಎವಿಡೆನ್ಸ್ ಮಾಡಿ ಜಡ್ಜ್ಮೆಂಟ್ ಮಾಡ್ತಾರೆ. ಅವ್ರ ಪರವಾಗಿ ಜಡ್ಜ್ಮೆಂಟ್ ಆ್ಯಂಡ್ ಡಿಕ್ರಿ ಆಗುತ್ತೆ. ಆದರೆ ಆದರೆ ಒಂದು ವೇಳೆ ಪ್ರತಿವಾದಿ ಹಾಕಿದಂಥ ಕಾರಣಗಳು ಬಹಳ ಗಂಭೀರದ್ದಾಗಿದ್ದರೆ, ಸ್ವಾಮಿ ನನಗೆ ದುಡ್ಡೇ ಬಂದಿಲ್ಲ, ಬಲವಂತಾಗಿ ಬರ್ಸ್ಕೊಂಡಿದ್ದಾರೆ, ಅದರಲ್ಲಿರ್ತಕ್ಕಂಥ ಸಹಿ ನಂದಲ್ಲ, ಈ ಥರ ಬಹಳ ಗಂಭೀರವಾದ ರಕ್ಷಣೆಯನ್ನು ತಕರಾರನ್ನು ಪ್ರತಿವಾದಿ ಹಾಕಿದ ಪಕ್ಷದಲ್ಲಿ ಆಗ ಕೋರ್ಟು ಅವರಿಗೆ ಪರ್ಮಿಷನ್ ಕೊಡಬೇಕಾಗತ್ತೆ ಈ ವಿಚಾರಣೆಯಲ್ಲಿ ಭಾಗವಹಿಸೋದಕ್ಕೆ. ಆಗ ಆಗ ಡಿಕ್ರಿ ಆಗೋದಿಲ್ಲ ತಕ್ಷಣಕ್ಕೆ. ಆಗ ಆ case summary procedure summary suit ಆಗಲ್ಲ, ರೆಗ್ಯುಲರ್ ಸೂಟಾಗಿ ಕನ್ವರ್ಟ್ ಆಗುತ್ತೆ. ಸಮ್ಮರಿ ಸೂಟ್ ಅಂದರೆ ಎದುರುಗಡೆಯವರು ಅದನ್ನ ಒಪ್ಕೋಬೇಕು, ಯಾವುದೇ ಗಂಭೀರವಾದ ತಕರಾರು ಹಾಕಬಾರ್ದು, ಗೊತ್ತಾಯ್ತಾ? ಮನಿ ಹನಿ ಹಣ ಹಣದ ವಸೂಲಾತಿ ದಾವ ಆಗಿರಬೇಕು. ಆಗ ಮಾತ್ರ ಸಮ್ಮರಿ ದಾವ ಹಾಕಿದರೆ ವಾದಿಗೆ ಅನುಕೂಲ ಆಗುತ್ತೆ. ಇಲ್ಲದೆ ಹೋದರೆ ಪ್ರತಿವಾದಿ ಬಹಳ ಗಂಭೀರವಾದ ಯಾವುದೇ ತಕರಾರನ್ನ ನ್ಯಾಯಾಲಯದಲ್ಲಿ ಎತ್ಕೊಂಡ್ರೆ ಅಥವಾ ಹೇಳಿದರೆ ಆಗ ಕೋರ್ಟು ಪರ್ಮಿಷನ್ ಆತನಿಗೆ ಕೊಟ್ಟರೆ, ಹೌದು ಇವ್ರು ಹೇಳ್ತಕ್ಕಂಥ ಒಂದು ವಿರೋಧ ಏನು ಮಾಡ್ತಾ ಇದ್ದಾರೆ ಇವರು, ಅಥವಾ ಇವರು ರಕ್ಷಣೆಗೆ ಏನು ಹೇಳ್ತಾ ಇದ್ದಾರೆ ಸಂದರ್ಭನ ಅದು ಬಹಳ ಗಂಭೀರವಾಗಿದೆ, ಅವ್ರಿಗೆ ಅವಕಾಶ ಕೊಡಬೇಕು ಅಂತ ಅವರಿಗೆ ಅವಕಾಶ ಕೊಟ್ಟ ಪಕ್ಷದಲ್ಲಿ ಆಗದು ಒರಿಜಿನಲ್ ಸೂಟ್ ಆಗುತ್ತೆ, ಅಂದರೆ ರೆಗ್ಯುಲರ್ ಸೂಟಾಗಿ ಕನ್ವರ್ಟ್ ಆಗುತ್ತೆ, ಸಮ್ಮರಿ ದಾವ ಆಗೋದಿಲ್ಲ.
ಇದು ಸಮ್ಮರಿ ದಾವಕ್ಕೂ ರೆಗ್ಯುಲರ್ ದಾವಕ್ಕೂ ಇರ್ತಕ್ಕಂಥ ಅವಕಾಶ. ಈ ಸಮ್ಮರಿ ದಾವ ಏನಿದೆ, ಇಬ್ಬರು ಒಂದು ಹಣ ವಸೂಲಿಗೆ ದಾವ ಹಾಕಿದಾಗ ಎದುರಾಳಿ ಯಾವುದೇ ಗಂಭೀರವಾದ ತಕರಾರುಗಳನ್ನು ಮಾಡದ ಪಕ್ಷದಲ್ಲಿ ಆಗ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಡಿಕ್ರಿ ಮಾಡುತ್ತೆ. ಇಲ್ಲೋದ ಪಕ್ಷದಲ್ಲಿ ಆ ಸಮ್ಮರಿ ದಾವ ಹಾಕಕ್ಕೆ ಬರೋದಿಲ್ಲ, ಗೊತ್ತಾಯ್ತಾ? ನೀವು ಬೇರೆ ರೆಗ್ಯುಲರ್ ದಾವ ಆಗಿ ಕನ್ವರ್ಟ್ ಆಗುತ್ತೆ. ಒಂದು ವೇಳೆ ಅದು ಪ್ರತಿವಾದಿಗೆ ಯಾವುದೇ ಗಂಭೀರವಾದ ರಕ್ಷಣೆ ಅಥವಾ ವಿರೋಧ ಮಾಡೋಕ್ಕೆ ಕಾರಣಗಳಿಲ್ಲ ಅಂದರೆ ತಕ್ಷಣ ಡಿಕ್ರಿ ಆಗುತ್ತೆ, ಸುಮಾರು ಒಂದು ತಿಂಗಳಲ್ಲೇ ಆಗೋಗ್ಬಿಡುತ್ತೆ. ಅದರಿಂದ ಯಾರು ದಾವ ಹಾಕ್ತಾ ಇದ್ದೀರಾ, ಈ ಯಾರೋ ಸಾಲ ಕೊಟ್ಟಿದ್ದಕ್ಕೆ ದಾಖಲೆ, ಪ್ರಾಮಿಸರಿ ನೋಟು, ಅಗ್ರಿಮೆಂಟು, ಯಾವುದೇ ಥರದ ದಾಖಲೆ ಆಧಾರದ ಮೇಲೆ ದಾವ ಹಾಕಿದರೆ ಆಗ ನಿಮಗೆ ಯಾವುದೇ ಥರದ ಗಂಭೀರವಾದ ತಕರಾರನ್ನು ಎದುರುಗಡೆ ಪಾರ್ಟಿ ಪ್ರತಿವಾದಿ ಹಾಕದೆ ಹೋದರೆ ತಕ್ಷಣ ಡಿಕ್ರಿ ಆಗುತ್ತೆ, ನೀವು ಹಣ ವಸೂಲಿ ಮಾಡ್ಕೋಬೋದಾಗಿರುತ್ತೆ. ಗೊತ್ತಾಯ್ತಾ? ಈ ಒಂದು ಈ ಯಾವುದು ಈ ಸಮ್ಮರಿ ದಾವ ಏನಿದೆ ಇದಕ್ಕೆ ಡಿಕ್ರಿ ಆದರೆ, ಗೊತ್ತಾಯ್ತಾ, ಅದಕ್ಕೆ ಅಪೀಲ್ ಇಲ್ಲ. ಗೊತ್ತಾಯ್ತಾ? ನೀವು ಒಂದು ವೇಳೆ ನಂಗೆ ಅನ್ಯಾಯ ಆಗಿದೆ ಅಂತಾದರೆ, ಯಾರು ಪ್ರತಿವಾದಿ ಅನ್ಯಾಯ ಆಗಿದೆ ಅಂತಾನೆ ಅವನು ಅದೇ ನ್ಯಾಯಾಲಯದಲ್ಲಿ ರಿವ್ಯೂ ಹಾಕೋಬೋದಷ್ಟೇ. ಗೊತ್ತಾಯ್ತಾ? ಅದು ಬಿಟ್ಟರೆ ಬೇರೆ ಮಾರ್ಗ ಇಲ್ಲ. ಸಮ್ಮರಿ ಕೋರ್ಟು ಜಡ್ಜ್ಮೆಂಟ್ ಕೊಟ್ಟರೆ ರಿಕವರಿ ಮಾಡ್ಕೋಬೋದು, ಹಣನ ವಸೂಲು ಮಾಡ್ಕೋಬೋದು ಅಂದರೆ ಅದು ಅಂತಿಮ ಆಗಿರುತ್ತೆ. ಇದು ನಿಮಗೆ ಗೊತ್ತಿರಲಿ. ಅಂದರೆ ಯಾವಾಗ ನೀವು ಹಣವನ್ನು ಕೊಟ್ಟಿದ್ರೆ, ಸಾಲವಾಗಿ ಕೊಟ್ಟಿದ್ರೆ, ದಾಖಲೆ ಬರೆಸ್ಕೊಂಡಿದ್ರೆ ಆಗ ಪ್ರತಿವಾದಿ ವಿರುದ್ಧ ನೀವು ಹಾಕ್ಬೋದು. ಅವನು ಯಾವುದೇ ಗಂಭೀರವಾದ ತಕರಾರನ್ನ ಎತ್ತದಿದ್ದ ಪಕ್ಷದಲ್ಲಿ ನೀವು ನಿಮ್ಮ ಹಣವನ್ನು ವಸೂಲು ಮಾಡ್ಕೊಳ್ಳುವಂಥ ವ್ಯವಸ್ಥೆ ಇದು. ಇದು ಅತ್ಯಂತ ಶೀಘ್ರವಾಗಿ ಹಣ ವಸೂಲಿ ಮಾಡ್ತಕ್ಕಂಥ ಒಂದು ದಾವ ಮತ್ತು ಅದರ ಪ್ರೊಸೀಜರು ಅನ್ನೋದು ಹೇಳ್ತಾ ಇವತ್ತಿನ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.